ANMR ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 5 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು.
ಬ್ಯಾನ್ ಮಾಡೋದು ಆನ್ಸರ್ ಆಗೋದಿಲ್ಲ, ಆದರೆ ಸುಧಾರಣೆಗಳು ಬದಲಾವಣೆಗಳಾಗೋದು ಆನ್ಸರ್ ಆಗುತ್ತೆ. ಅವರ ಜವಾಬ್ದಾರಿಗಳು ಎಲ್ಲಿ ತಪ್ಪಾಗಿದೆ, anyhow matter is before the court. ಕೋರ್ಟಲ್ಲಿ ವಿಚಾರಣೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಕೋರ್ಟಿನ ಆದೇಶಗಳೇನು ಬರುತ್ತೆ ಅಂತ ನಾವು ನೋಡೋಣ ನಾವು. ಯಾಕೆಂದರೆ ಸುಧಾರಣೆ ಬದಲಾವಣೆಗಳಾಗಬೇಕಾಗತ್ತೆ, ಅದಕ್ಕೇನು ವ್ಯವಸ್ಥೆ ಮಾಡಬೇಕು, ಆಗಿರೋ ತಪ್ಪಿಗೆ ಏನು ಶಿಕ್ಷೆ ಆಗಬೇಕು, ಅದು ಭಾಳ ಮುಖ್ಯ. ಯಾರ ಕಡೆಯಿಂದ ಆಗಿದೆ ತಪ್ಪು, ಯಾಕಾಗಿದೆ, ಅದಕ್ಕೆ ಯಾರು ಹೊಣೆಗಾರರು ಯಾರು, ಅದ್ರ ಬಗ್ಗೆನೂ ಕೋರ್ಟಲ್ಲಿ ಈಗ ವಿಚಾರಣೆ ಆಗ್ತಾ ಇದೆ. ಕೋರ್ಟಿನಲ್ಲಿ ಅವರು ಕೂಡ ತಮ್ಮ ಆದೇಶಗಳನ್ನು ಅವರು ಕೂಡ ಕೊಡ್ತಾರೆ. ಆದರೆ ಏನಾಗುತ್ತೆ, ಈ ಥರದ ಘಟನೆಗಳಾದಾಗ ಸಹಜವಾಗಿ ಅದು ಬಂದೇ ಬರುತ್ತೆ. ಅದು ಏನ್ರಿ ಆ ಸಂಘಟನೆಯವ್ರಿಗೆ ಏನು ಬುದ್ಧಿ ಗಿದ್ದಿ ಇದೆಯಲ್ವಾ ಅವರಿಗೆ, ಮೊದಲು ಅವ್ರನ್ನ ಒದ್ದು ಆಚೆಗೆ ಹಾಕಬೇಕು ಅಂತ ಹೇಳ್ತಾರಲ್ಲ, ಇದು ಸಾಮಾನ್ಯವಾಗಿ ಇಮಿಡಿಯೇಟ್ ರಿಯಾಕ್ಷನ್ ಹಾಗೇನೆ ಬರೋದು. ಏನಾದರೂ ಅನಾನುಕೂಲ ಆದಾಗ, ಸಂಕಷ್ಟಕ್ಕೆ ಒಳಪಟ್ಟಾಗ, ಯಾರಿಂದಾದರೂ ಆದಾಗ ಇಮಿಡಿಯೇಟ್ ರಿಯಾಕ್ಷನ್ ಏನು ಬರುತ್ತೆ ಅದೇ ಬರುತ್ತೆ, ಸಹಜವಾಗಿ ಬಂದ್ಬಿಡುತ್ತೆ ಅದು. ಆದರೆ ಆಮೇಲೆ ಕೂತು ಡಿಸ್ಕಷನ್ ಮಾಡಿ ಯೋಚನೆ ಮಾಡಿದಾಗ ಯಾವುದು ಸರಿ, ಯಾವ್ದು ಕ್ರಮಗಳನ್ನು ತಗೊಳ್ಬೇಕು, ಎಲ್ಲಿ ತಪ್ಪಾಗಿದೆ, ತಪ್ಪಾಗಿರೋದನ್ನು ಹೆಂಗೆ ತಿದ್ಕೋಬೇಕು, ಅದಕ್ಕೆ ಏನು ಕ್ರಮಗಳನ್ನು ಅನುಸರಿಸ್ಕೊಳ್ಬೇಕು, ಇದ್ರ ಬಗ್ಗೆ ಸಮಗ್ರವಾದಂಥ ಒಂದು ತನಿಖೆ ಕೂಡ ಆಗಬೇಕಾಗುತ್ತೆ. ಈಗಾಗಲೇ ಅದರ ಬಗ್ಗೆ ಸರ್ಕಾರನೂ ಕೂಡ ಒಂದು ತನಿಖೆಯನ್ನು ಕೂಡ ವ್ಯವಸ್ಥೆ ಮಾಡಿದೆ. ಒಂದು COD ಕಡೆಯಿಂದನೂ ತನಿಖೆ ಆಗ್ತಾ ಇದೆ. ಕಮಿಷನ್ನು ಕೂಡ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ CID ಅವರು ಕೂಡ, COD ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಹೀಗಾಗಿ ಸಮಗ್ರವಾಗಿ ಎಲ್ಲ ಕಡೆಯೂ ತನಿಖೆ ಆಗ್ತಾ ಇರೋದ್ರಿಂದ ತನಿಖಾ ಹಂತದಲ್ಲಿ ಹೆಚ್ಚು ಮಾತಾಡಿ ಆ ತನಿಖಾ ಏಜೆನ್ಸಿಗಳ ಮೇಲೂ ಕೂಡ ನಾವು ಗೊಂದಲಗಳನ್ನು ಸೃಷ್ಟಿ ಮಾಡದೇ ಇರುವಂಥದ್ದು ಕೂಡ ಒಳ್ಳೆಯದೇ. ಯಾಕಂತಂದರೆ ಅವರು ಕೂಡ ಸಮಗ್ರವಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ಸನ್ನು ನೋಡಿ, ಸಂಬಂಧಪಟ್ಟವ್ರ ಜೊತೆಗೆ ಮಾತಾಡಿ, ಅವರ ಅಭಿಪ್ರಾಯಗಳನ್ನು ತಗೊಂಡು ಇದು ಎಲ್ಲೆಲ್ಲಿ ಅಡಚಣೆ ಆಗಿದೆ, ಎಲ್ಲೆಲ್ಲಿ ನೆಗ್ಲಿಜೆನ್ಸ್ ಆಗಿದೆ, ಎಲ್ಲಿ ತಪ್ಪುಗಳಾಗಿದ್ದಾವೆ, ಇದೆಲ್ಲವನ್ನು ನೋಡಿ ಅವರು ಒಂದು ರಿಪೋರ್ಟ್ಗಳನ್ನು ಕೊಡ್ತಾರೆ. ಆಮೇಲೆ ಇದ್ರ ಬಗ್ಗೆ ಗಮನ ಹರಿಸಿ ಸಮಗ್ರವಾಗಿ ಒಂದು ಕ್ರೀಡಾ ಪಾಲಿಸಿಯನ್ನೇ ಮಾಡಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈಗ ಒಂದು ಕಲ್ಚರಲ್ ಪಾಲಿಸಿ ಮಾಡಬೇಕು, ಒಂದು ಸ್ಪೋರ್ಟ್ಸ್ ಪಾಲಿಸಿ ಮಾಡಬೇಕು, ಅದಕ್ಕೊಂದು ಗೈಡ್ಲೈನ್ಸನ್ನು ಫ್ರೇಮ್ ಮಾಡಬೇಕು. ಅದು ಸರ್ಕಾರ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ಅನುಸರಿಸಬೇಕು, ಖಾಸಗಿಯವರು ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ಅನುಸರಿಸಬೇಕು ಅನ್ನೋಂಥದ್ರ ಬಗ್ಗೆ ರಾಜ್ಯ ಸರ್ಕಾರಗಳ ಮಾಡೋದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೂಡ ಪಾಲಿಸಿಗಳನ್ನು ಇವಾಲ್ವ್ ಮಾಡಬೇಕಾಗತ್ತೆ, ಅವರು ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ಅದಕ್ಕೊಂದು ಸ್ಪೋರ್ಟ್ಸ್ ಇಲಾಖೆ ಇದೆ, ಅದಕ್ಕೊಬ್ಬ ಮಂತ್ರಿ ಇರ್ತಾರೆ. ಸೊ ಅವರು ಕೂಡ ಸೈಲೆಂಟ್ ಆಗಬಾರ್ದಲ್ಲ. ಸೊ ಅವ್ರದ್ದು ಜವಾಬ್ದಾರಿ ಇದೆಯಲ್ಲ, ಈಗ ಕೇಂದ್ರ ಸರ್ಕಾರದ್ದು ಜವಾಬ್ದಾರಿ ಇದೆಯಲ್ಲ. ಈ ಥರದ ಘಟನೆ ಈಗ ನಿನ್ನೆ ನೋಡಿ, ಅಹಮದಾಬಾದ್ ಘಟನೆ ನಡೆದಿದ್ದು ಟ್ರಾಜಿಡಿ ಅಲ್ವಾ ಅದು? ಎಷ್ಟು ದೊಡ್ಡ ಟ್ರಾಜಿಡಿ ನೋಡಿ. ಒಂದು ಭರವಸೆ, ಒಂದು ವಿಮಾನಯಾನ ಕ್ಷೇತ್ರ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಇವತ್ತು. ಇವತ್ತು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಏರ್ಪೋರ್ಟ್ಗಳು
ಆಗುವಂಥ ಸಂದರ್ಭ ಬಂತು.
ಬರ್ತಾ ಇದೆ. ಇವತ್ತು ಸಾಮಾನ್ಯವಾದಂಥ ಜನರು ಕೂಡ ಫ್ಲೈಟ್ಗಳಲ್ಲಿ ಹೋಗ್ತಕ್ಕಂಥ ವಾತಾವರಣ ಇವತ್ತು. ಅದು ರಿಲಿಜಿಯಸ್ ಟೂರಿಸಮ್ ಇರ್ಬೋದು, ಪ್ರೇಕ್ಷಣೀಯ ಸ್ಥಳಗಳು ನೋಡೋಕ್ಕಿರ್ಬೋದು, ಅಥವಾ ನಮ್ಮ ಕ್ಯಾಪಿಟಲ್ ಸಿಟಿ ಅಂತ ಹೇಳಿ ಡೆಲ್ಲಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳಿರ್ಬೋದು, ನಮ್ಮ ಯುವಕರು ಬೇರೆ ದೇಶಕ್ಕೆ ಹೋಗಿ ವಿದ್ಯಾವಂತರಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ಕೂಡ ಇದ್ದಾವೆ ಇದೆಲ್ಲ ಕೂಡ. ಹಾಗಾಗಿ ಇಂಥ ಟ್ರಾಜಿಡಿಗಳನ್ನು ಯಾರು ಉದ್ದೇಶಪೂರ್ವಕವಾಗಿ ಮಾಡೋದಿಲ್ಲ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಇಂಥ ಘಟನೆಗಳನ್ನು ಉದ್ದೇಶಪೂರ್ವಕವಾಗಿ ಆಗಲಿ ಅಂತ ಹೇಳಿ ಯಾವುದೇ ಸರ್ಕಾರಗಳು ಖಂಡಿತ ಬಯಸೋದಿಲ್ಲ. ಯಾಕಂದರೆ ಸರ್ಕಾರ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಇಂಥ ಘಟನೆಗಳನ್ನು ಯಾರೂ ಬಯಸೋದಿಲ್ಲ.